ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಸ್ವೀಟ್ ಮಾಡ್ತಾಯಿದ್ದೀನಿ. ಏನು ಸ್ವೀಟ್ ಅಂದರೆ ಈ ವಿಡಿಯೋದಲ್ಲಿ ನೋಡ್ತಿದ್ರಲ್ಲ ಜಿಲೇಬಿ, ಅದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ನೋಡಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಜಿಲೇಬಿ ಮಾಡ್ಬೇಕಂತಂದರೆ ಸ ಮೊದಲಿಗೆ ಸಕ್ಕರೆಯಿಂದ ಮಾಡ್ತಾ ಇರೋದು ನಾನು ಪಾನಕನ. ಪಾನಕಕ್ಕೆ ನಾನು ಒಂದು ಕಪ್ಪಿಂದ ಸಕ್ಕರೆ ಹಾಕಿದ್ದೀನಲ್ಲ, ಆ ಕಪ್ಪಿನ ಅಳತೆಯಿಂದ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಗ್ಯಾಸನ್ನು ತುಂಬ ಅಂದರೆ ತುಂಬ ಮೀಡಿಯಮಲ್ಲಿ ಇಟ್ಕೊಂಡು ಈಗ ಮಿಕ್ಸ್ ಮಾಡ್ತಾ ಇರಬೇಕು. ಪಾನಕ ತುಂಬ ಬೇಗ ಬರುತ್ತೆ. ಯಾವ ಥರ ಪಾಕ ಇರಬೇಕಂತಂದರೆ ನಾವು ಜಾಮೂನ್ ಮಾಡ್ತೀವಲ್ಲ ಫ್ರೆಂಡ್ಸ್, ಜಾಮೂನ್ಗೆ ಯಾವ ಥರ ಪಾನಕ ತೊಗೊತೀವಿ ಅದೇ ಥರ ಬರಬೇಕು. ನೋಡಿ, ಮಿಡಿಲ್ ಮಿಡಿಲ್ನೇ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಗ್ಯಾಸನ್ನು ಮೀಡಿಯಮಲ್ಲೇ ಇಟ್ಕೊಂಡು ನೀವು ಪಾನಕ ತೊಗೊಂಬಿಡಿ, ತುಂಬ ಬೇಗನೆ ಪಾನಕ ಬರುತ್ತೆ. ಇವಾಗ ನೋಡಿ, ಈ ಥರ ಬಬಲ್ಸ್ ಬರ್ತಾ ಇರುತ್ತಲ್ಲ, ಆ ಥರ ಬಬಲ್ಸ್ ಬರುವಾಗನೇ ಪಾನಕ ಬಂದಿದೆ ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್ ನೋಡಿ, ವಿಡಿಯೋ ನೋಡೋಕ್ಕಿಂತ ಮುಂಚೆಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಯಾವುದೇ ಥರದ ವಿಡಿಯೋ ಹಾಕಿದ್ರೂ ಮೊದಲಿಗೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ನೋಡಿ, ನಾನು ಪಾನಕ ಬಂದಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಬರಬೇಕು, ಪಾನಕ ಬಂದಿಲ್ಲ ಅದು. ಆ ಥರ ಬಬಲ್ಸ್ ಬಂದ್ರೇ ಪಾನಕ ಬರುತ್ತೆ ಅಂತ ಹೇಳಿದೆ. ಇವಾಗ ನೋಡಿ, ಒಂದು ಈ ಥರ ಮೇಲ್ಗಡೆಯಿಂದ ನಾವು ಎತ್ತಿದರೆ ಗೊತ್ತಾಗುತ್ತದು ಪಾನಕ ಬಂದಿದೆ ಇಲ್ಲ ಅಂತಂದು ನಾವು ಬೆರಳಿಂದನೂ ನೋಡ್ಬೋದು. ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ನೋಡಿ, ನಾನು ಹೊರಗಡೆಗೆ ಕಲರ್ ಫುಡ್ ತಂದು ಯಾವುದೇ ಥರದ್ದು ಫುಡ್ ಹಾಕಿಲ್ಲ. ಜಿಲೇಬಿ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಇದ್ರೇ ಚೆನ್ನಾಗಿರುತ್ತಲ್ಲ ಅಂತ ಮನೆಯಲ್ಲಿ ಬಳಸುವಂಥ ಅಡುಗೆ ಮನೆಗೆ ಅರಿಶಿಣನೇ ಹಾಕಿರೋದು. ಇವಾಗ ನೋಡಿ, ಎರಡು ಎರಡು ಬೆಳ್ಳು ಮಿಡಿಲಲ್ಲಿ ಈ ಥರ ಒಂದು ಗೆರೆ ಬಂದಂಗೆ ಬಂದರೆ ಪಾನಕ ಬಂದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಪಾನಕ ನಾನು ಆರೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಸೈಡಲ್ಲಿ ಜಿಲೇಬಿಗೆ ಏನು ಮಾಡ್ಬೇಕು ಗೊತ್ತಲ್ಲ ಫ್ರೆಂಡ್ಸ್, ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಜಿಲೇಬಿ ಹಿಟ್ಟು ನಾವು ರೆಡಿ ಮಾಡ್ಕೊತೀವಲ್ಲ ಫ್ರೆಂಡ್ಸ್, ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಬೇಕು. ಇವಾಗ ನೋಡಿ, ಲೆಮನ್ ಹಾಕ್ತಿದ್ವಿ. ಲೆಮನ್ನು ಮತ್ತು ತುಪ್ಪ ಎರಡು ಮಿಕ್ಸ್ ಮಾಡಬೇಕು. ಮೊದಲಿಗೆಲ್ಲ ಜಿಲೇಬಿ ಮಾಡ್ಬೇಕಂದ್ರೆ ಒಂದು ವಾರದವರೆಗೂ ಹಿಟ್ಟು ಹುಳಿ ಬರ್ಬೇಕಂತ ಮೊಸರು ಮಜ್ಜಿಗೆ ಹಾಕಿ ಚೆನ್ನಾಗಿ ಬಟ್ಟೆ ಕಟ್ಟಿ ಇಡ್ತಾಯಿದ್ರು. ಆದರೆ ಇವಾಗ ಮಾಡ್ತಿರುವಂಥ ಜಿಲೇಬಿನೇ ಬೇರೆ ಮೆಥಡಲ್ಲಿ ಫ್ರೆಂಡ್ಸ್. ಇವಾಗ ನೋಡಿ, ಮೈದಾ ಹಿಟ್ಟು ಹಾಕಿದ್ದೀನಿ ಒಂದು ಕಪ್ನಷ್ಟು. ಒಂದು ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ ಅಡುಗೆ ಹಾಕೋಷ್ಟು. ನೋಡಿ, ಒಂದು ಚಿಟಿಗೆಯಷ್ಟು ಉಪ್ಪು ಹಾಕಿದ್ದೀನಿ. ಯಾಕಂತಂದರೆ ರುಚಿಗೆ ಇರಲಿ ಅಂತ, ಟೇಸ್ಟ್ ಬರಬೇಕಾದ್ರೆ ನಾವು ಏನೇ ಅಡುಗೆ ಮಾಡಿದ್ರು ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೀವಲ್ಲ. ಇವಾಗ ನೀರನ್ನು ಹಾಕಿ ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ಗಂಟು ಬರ್ದಾನೆ ಈ ಥರ ಕೈಯಿಂದನೇ ಮಿಕ್ಸ್ ಮಾಡ್ಬೋದು. ಈ ಥರನೂ ಮಿಕ್ಸ್ ಮಾಡಿ ಅಂತ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಫ್ರೆಂಡ್ಸ್, ಒಂದೇ ಸರಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ನೀರಾದರೆ ಜಿಲೇಬಿ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ, ನಾನು ಒಂದು ಅದಕ್ಕೆ ಮಾಡ್ಕೊಂಡಿದ್ದೀನಿ, ಅದನ್ನೇ ನಿಮಗೆ ಇವಾಗ ತೋರಿಸಿರೋದು.
ಫ್ರೆಂಡ್ಸ್ ನೋಡಿ, ಇವಾಗ ಜಿಲೇಬಿಯನ್ನು ನಾನು ಹಾಕಬೇಕಲ್ಲ, ಯಾವ ಮೆಥಡಲ್ಲಿ ಹಾಕ್ತೀನಿ ಅಂದರೆ ಒಂದು ಕಪ್ಪಲ್ಲಿ ಈ ಥರ ಹಿಟ್ಟು ತೊಗೊಳ್ಳಿ. ಈಗ ನೋಡಿ, ಒಂದು ಖಾಲಿ ಬಾಟಲ್ ತೊಗೊಂಡಿದ್ದೀನಿ. ಈ ಬಾಟಲ್ ನಾರ್ಮಲ್ ಎಲ್ಲರ ಮನೆಯಲ್ಲಿ ಸಿಗುತ್ತೆ. ಈ ಥರ ಬಾಟಲಿಗೆ ಮೇಲ್ಗಡೆ ಕ್ಯಾಪಿಗೆ ಈ ಥರ ಚಿಕ್ಕದಾಗಿ ಹೋಲ್ ಮಾಡ್ಬೇಕು ಫ್ರೆಂಡ್ಸ್. ಇವಾಗ ನಾವು ಇದರಿಂದನೇ ಜಿಲೇಬಿ ಹಾಕೋದು. ಫ್ರೆಂಡ್ಸ್, ಎಷ್ಟು ಸುಲಭ ಅಲ್ಲ, ಈ ಥರ ಒಂದು ಬಾಟಲ್ ಇದ್ದರೆ ಸಾಕು, ನಾವು ಮನೇಲೇ ಜಿಲೇಬಿ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನೋಡಿ, ನಾನು ಒಂದು ಬಾಟಲಲ್ಲಿ ನಾನು ಒಂದು ಕಪ್ಪಿಂದ, ಯಾಕಂದರೆ ಈಸಿ ಆಗುತ್ತಂತ ಆ ಗ್ಲಾಸಲ್ಲಿ ನಾನು ಹಿಟ್ಟು ಹಾಕ್ಕೊಂಡಿದ್ದೆ. ಡೈರೆಕ್ಟಾಗಿಯೇ ಹಾಗೇನ ಹಾಕ್ಬೋದು. ಇವಾಗ ನೋಡಿ, ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ನಾನು ಕ್ಯಾಪ್ ತೊಗೊಂಡು ಗಟ್ಟಿಗೆ ಮುಚ್ಚಿಬಿಡ್ತೀನಿ. ಫ್ರೆಂಡ್ಸ್, ಇನ್ನೊಂದು ಸೈಡಲ್ಲಿ ನಾವು ಜಿಲೇಬಿನ ಇದೇ ಥರ ಮೆಥಡಲ್ಲಿನೇ ಹಾಕಬೇಕು. ದೋಸೆ ಹಂಚಿರುತ್ತಲ್ಲ, ದೋಸೆ ಹಂಚಿನ ತುಂಬ ನಾನು ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಇವಾಗ ನೋಡಿ, ನಾವು ಜಿಲೇಬಿನ ಬೇರೆ ಥರ ಪಾತ್ರೆಯಲ್ಲಿ ಹಾಕಿ ನಾವು ಎಣ್ಣೆ ಜಾಸ್ತಿ ಹಾಕಿ ಜಿಲೇಬಿ ಹಾಕಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಜಿಲೇಬಿ ಹಾಕೋ ತವನೇ ಬೇರೆ ಇರುತ್ತೆ. ಆದ್ರೂ ಈಗ ದೋಸೆ ಹಂಚು ಮನೇಲಿ ಇರುತ್ತಲ್ಲ, ಅದರಲ್ಲೇ ನಾನು ಹಾಕಿ ತೋರಿಸ್ತಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿ ತುಂಬ ದೊಡ್ಡ ಪಾತ್ರೆಯಲ್ಲಿ ಪಾತ್ರೆ ತುಂಬ ನಾವು ಜಿಲೇಬಿ ಮಾಡಿದ್ರೆ ಜಿಲೇಬಿ ಚೆನ್ನಾಗಿ ಬರೋದಿಲ್ಲ. ಈ ಥರನೇ ಜಿಲೇಬಿ ಮಾಡಿ ಇವಾಗ ನೋಡಿ, ಚೆನ್ನಾಗಿ ಹಾಕಿದ್ದೀನಲ್ಲ ರೌಂಡ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಅದು ಬಂದ್ರದನ್ನ ನಾನು ಉಲ್ಟಾ ಹಾಕ್ತಿದ್ದೀನಿ. ಉಲ್ಟಾ ಹಾಕಿ ಎರಡು ಸೈಡಲ್ಲಿನೇ ಚೆನ್ನಾಗಿ ಬೆನ್ಸ್ಕೋಬೇಕಾಗುತ್ತೆ. ಬೆನೆಸುವಾಗ ನಾವು ಕೆಲವೊಂದು ಅಡುಗೆ ಮಾಡುವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಲೋ ಫ್ಲೇಮ್ ಅಂತ ಹೇಳ್ತೀವಲ್ಲ, ಇವಾಗ ಮೀಡಿಯಮಲ್ಲಿ ಇಟ್ಕೊಂಡಿನೇ ಬೆನ್ಸ್ಕೋಬೋದು. ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತುಂಬ ರೋಸ್ಟಾಗಿಯೇ ಬಂದಿದೆ ಜಿಲೇಬಿ. ಇವಾಗ ಒಂದು ತಟ್ಟೆಯಲ್ಲಿ ತಕೊಂಬಿಡೋಣ. ಬಿಸಿ ಜಿಲೇಬಿ ಇರುವಾಗನೇ ಫ್ರೆಂಡ್ಸ್ ಇದನ್ನು ನಾವು ಪಾನಕಕ್ಕೆ ಹಾಕ್ತೀವಿ. ಅದು ಮುಂಚೆನೇ ಪಾನಕ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಪಾನಕದಲ್ಲಿನೂ ಈ ಜಿಲೇಬಿನ ಆ್ಯಡ್ ಮಾಡ್ತೀನಿ. ಈ ಥರ ಎಣ್ಣೆ ಸೋರಿಸ್ಕೊಂಡು ಈ ಥರ ನಾವು ಇಕ್ಕಳ ಅಂತ ಹೇಳ್ತೀವಲ್ಲ, ಅದೇ ಥರದ್ದು ನಾವು ಜಾನಿ ಸೌಟು ಬೇರೆ ಥರ ಒಂದು ಕಡ್ಡಿ ಸ ಥರ ಇದ್ರೂ ತಕ್ಕೋಬೋದು. ಇವಾಗ ನೋಡಿ, ಇಲ್ಲಿ ಪಾನಕ ಮಾಡಿ ಇಟ್ಕೊಂಡಿದ್ದೀನಲ್ಲ, ಪಾನಕ ಒಂದು ಸ್ವಲ್ಪ ಬಿಸಿ ಇದ್ದರೆ ಸಾಕು. ತಣ್ಣಗಿರ್ತಕ್ಕಂಥ ಪಾನಕದಲ್ಲಿನೂ ಹಾಕಿದರೂ ಬರುತ್ತೆ. ಈಗ ಬಿಸಿ ಇರೋ ಜಿಲೇಬಿಯನ್ನು ತೊಗೊಂಡು ನಾನು ಸ್ವಲ್ಪ ಉಗುರು ಬೆಚ್ಚಗಿರ್ತಕ್ಕಂಥ ಪಾನಕದಲ್ಲಿ ಜಿಲೇಬಿ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಈ ಜಿಲೇಬಿನ ಎರಡು ಸೈಡಲ್ಲಿ ನಾನು ಪಾನಕದಲ್ಲಿ ಮುಳುಗಿಸ್ಬೇಕಾಗುತ್ತೆ. ಈ ಸ ಇದು ಸ ಒಂಥರ ಈ ಥರ ಕಡ್ಡಿ ಥರ ಇರುತ್ತಲ್ಲ, ಅದು ತೊಗೊಂಡು ಈ ಥರ ಮೇಲೆ ಕೆಳಗಡೆ ಮಾಡಿ ಎರಡು ಸೈಡು ಪಾನಕ ನೆನೆಸಿ ನೋಡಿ. ಜಿಲೇಬಿಯನ್ನು ಪಾನಕದಲ್ಲಿ ಹಾಕಿ ಅಲ್ಲೇ ಬಿಡೋಕ್ಕೆ ಹೋಗಬೇಡಿ. ಈ ಥರ ಒಂದು ಸೈಡು ಇನ್ನೊಂದು ಸೈಡ್ ಮಾಡಿ ತೆಗ್ ತೆಗೆದು ಬಿಡೋಕು ಫ್ರೆಂಡ್ಸ್. ಇನ್ನೊಂದು ಸಲನೂ ನಾನು ತವದಲ್ಲಿ ಎಣ್ಣೆ ಕಾದಿದೆಯಲ್ಲ, ಜಿಲೇಬಿ ಹಾಕೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರಂತೂ ಅಷ್ಟೇ ಅರಿಶಿನ ಹಾಕಿದರೆ ಸಾಕು. ನಾನು ಅಡುಗೆ ಫುಡ್ ಕಲರನ್ನು ಯೂಸ್ ಮಾಡಿಲ್ಲ, ಮನೆಯಲ್ಲಿರುವ ಅರಿಶಿನ ತೊಗೊಂಡು ಕಲರ್ ಹಾಕಿ ತೊಗೊಂಡಿದ್ದೀನಿ. ಆ ಬಾಟಲಿಂದನೇ ಈಗ ಜಿಲೇಬಿ ಹಾಕ್ತಾ ಇರೋದು. ಹೊರಗಡೆ ಬೇಕ್ರಿಯಲ್ಲಿ ಮತ್ತು ಜಿಲೇಬಿನೇ ಒಂದು ಮಾಡ್ತಕ್ಕಂಥ ನಮ್ಮ ಸೈಡಂತೂ ಸಪ್ರೇಟ್ ಅಂಗಡಿನೇ ಇರುತ್ತೆ. ಅಲ್ಲಿ ತೊಗೊಂಡು ಬಂದು ತಿಂದರೆ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಟೇಸ್ಟೇ ಇರುತ್ತೆ. ಒಂದು ಸ್ವಲ್ಪ ತುಪ್ಪು ತುಪ್ಪ ಮತ್ತು ನಿಂಬೆಹಣ್ಣಿದ್ರೆ ಸಾಕು. ಈ ಥರ ರೋಸ್ಟಾಗಿ ಜಿಲೇಬಿ ಮನೇಲೇ ಮಾಡ್ಬೋದು. ಇವಾಗ ಒಂದು ಸೈಡ್ ಬಂದಿದೆಯಲ್ಲ, ಎರಡು ಸೈಡನ್ನು ಉಲ್ಟಾ ಮಾಡ್ತಿದ್ದೀನಿ ನೋಡಿ. ಈ ಥರ ಹಿಂಗೆ ಉಲ್ಟಾ ಹಾಕಿ ಚೆನ್ನಾಗಿ ಬೆನ್ಸ್ಕೋಬೇಕು.
ಎರಡು ಕಡೆಯೂ ಚೆನ್ನಾಗಿ ಬೆಂದ ನಂತರ ಜಿಲೇಬಿನ ಮತ್ತು ಮೊದಲಿಗೆ ನಾವು ಯಾವ ಥರ ತೆಗ್ದಿದ್ದೀವಲ್ಲ ಆ ಥರ ತೆಗೆದಿಡ್ಬೇಕಾಗತ್ತೆ. ಒಂದು ಸ್ವಲ್ಪನೂ ಕಟ್ಟಾಗೋದಿಲ್ಲ, ಒಂದೂ ಮುರಿಯೋದಂಗಿಲ್ಲ. ಅಷ್ಟು ಚೆನ್ನಾಗಿ ನಾನು ಮನೇಲಿ ಮಾಡ್ತಕ್ಕಂಥ ಜಿಲೇಬಿನ ವೀಡಿಯೋ ಹೆಂಗಂತ ತೋರಿಸಿದೆ ನೋಡಿ. ನೆನೆಸ್ಕೊಂಡ ತಕ್ಷಣ ಬೇಗನೆ ದಿಢೀರಾಗಿ ಸ್ವೀಟ್ ಮಾಡ್ಬೋದಲ್ಲ, ಪಾಯಸ ಆ ಥರ ಮಾಡೋ ಬದಲು ಈ ಥರನೂ ಮಾಡಿದ್ರೆ ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತೇಳಿ ನೋಡಿ ಫ್ರೆಂಡ್ಸ್. ನಾನು ಅದೇ ಪಾನಕದಲ್ಲಿ ಡೈರೆಕ್ಟಾಗಿ ಈ ಥರ ಜಿಲೇಬಿ ತೊಗೊಂಡು ಎಣ್ಣೆಯಿಂದ ಆ ಸೈಡು ಪಾನಕದಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆನ ಈ ಥರ ಎಣ್ಣೆಯನ್ನು ಚೆನ್ನಾಗಿ ಎಣ್ಣೆ ಸೋಸ್ಬೇಕಾಗತ್ತೆ. ಸೋಸ್ಕೊಂಡು ಮೊದಲಿಗೆ ನಾವು ಯಾವ ಥರ ನಾವು ಒಂದು ಸೈಡಿಂದ ಇನ್ನೊಂದು ಸೈಡ್ ಉಲ್ಟಾ ಮಾಡಿ ಈ ಥರ ಜ ಎಣ್ಣೆ ಪಾನಕದಲ್ಲಿ ನಾನು ಸ್ವೀ ಜಿಲೇಬಿ ಮುಣುಗಿಸಿ ತೆಗೆದಿದ್ನಲ್ಲ, ಇವನ್ನೂ ಅದೇ ಥರ ಸೇಮು ಎರಡು ಸೈಡ್ ಚೆನ್ನಾಗಿ ಪಾನಕ ಹತ್ತೋ ಥರ ಕೈಯಿಂದ ಹಿಂಗೆ ಮಾಡಿ ತೆಗೆದ್ಬಿಡ್ತೀನಿ. ಅಲ್ಲೇ ಬಿಟ್ಟರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ಈ ಥರ ಕೈಯಿಂದನೇ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಜಿಲೇಬಿನ ನಾವು ಪಾನಕ ಕುಡಿಸಿ ತೆಗೆದಿಟ್ಕೊಂಡ್ಬಿಡ್ಬೇಕು. ತುಂಬ ಬೇಗನೆ ಆಗುತ್ತೆ ಫ್ರೆಂಡ್ಸ್, ಕಡಿಮೆ ಸಮಯದಲ್ಲಿನೂ ಮಾಡ್ಬೋದು. ಅಷ್ಟಕ್ಕೂ ನಾನು ಪಾನಕ ಎಲ್ಲವಕ್ಕೂ ಪಾನಕ ಹೀರ್ಕೊಂಡ್ಲಂತ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಸಕ್ ಫ್ರೆಂಡ್ಸ್, ಇದೇ ಪಾನಕ ಥರನೂ ಬೆಲ್ಲ ಹಾಕಿನೂ ಮಾಡ್ತಾರೆ. ನಾನಂದರೆ ಸಕ್ಕರೆಯಿಂದ ಮಾಡಿದ್ದೀನಿ, ಬೆಲ್ಲ ಹಾಕಿನೂ ಅದೇ ಥರನೂ ಮಾಡ್ಬೋದು. ಸೇಮ್ ನಾನು ಸಕ್ಕರೆ ಆ್ಯಡ್ ಮಾಡಿದ್ದೀನಲ್ಲ, ಅದ್ರ ಬದಲು ಬೆಲ್ಲ ಹಾಕಿದರೆ ಬೆಲ್ಲದ ಪಾನಕದಿಂದನೂ ಇದೇ ಜಿಲೇಬಿನೂ ಇದೇ ಪಾನಕ ಬರೋ ಮೆಥಡೂ ಸೇಮ್ ಇರುತ್ತೆ, ಹಾಗೆ ತೊಗೊಂಡು ಮಾಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿನೇ ಜಿಲೇಬಿ ಮಾಡೋದು ಹೇಗೆ ಅಂತೇಳಿ ನಾನು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.